ಕಾಗೇರಿ ಗೆಲ್ಲೋದು ಖಚಿತ. ಕಿತ್ತೂರು ಕ್ಷೇತ್ರದಲ್ಲಿ BJP ಒಂದು ಲಕ್ಷ ಮತಗಳನ್ನು ಪಡೆಯುವುದು ನಿಶ್ಚಿತ. ಕೇಸರಿ ಕಲಿ ಮಹಾಂತೇಶ ದೊಡ್ಡಗೌಡರು ವಿಶ್ವಾಸ. ಲೋಕಸಭಾ ಚುನಾವಣಾ ಪ್ರಚಾರದ ಕಾವು ತುಂಬಾನೇ ಜೋರಾಗಿದ್ದು, ಕರ್ನಾಟಕದ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಉತ್ತರ ಕನ್ನಡ ಕ್ಷೇತ್ರ. ಈ ಕ್ಷೇತ್ರದಲ್ಲೂ ಸಹ ಲೋಕ ಅಖಾಡ ತುಂಬಾನೇ ರಂಗೇರಿದೆ. BJP ಮತ್ತು congress ಅಭ್ಯರ್ಥಿಗಳ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದ್ದು, BJP ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಕ್ರಾಂತಿನೆಲ ಕಿತ್ತೂರಿನಲ್ಲಿ ನಿನ್ನೆ ಬಿರುಸಿನ ಪ್ರಚಾರ ನಡೆಸಿದ ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡರು ಮಲಪ್ರಭಾ ನದಿ ದಂಡೆಯ ವೀರಾಪುರ ಹಾಗೂ ಅಮರಾಪುರ ಗ್ರಾಮಗಳಲ್ಲಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ, ಕಾಗೇರಿ ಗೆಲ್ಲೋದು ಖಚಿತ, ಕಿತ್ತೂರು ಕ್ಷೇತ್ರದಲ್ಲಿ ಕಮಲಕ್ಕೆ ಒಂದು ಲಕ್ಷ ಮತಗಳನ್ನು ಪಡೆಯುವುದು ನಿಶ್ಚಿತ ಎಂದು ಹೇಳಿದರು.
ಏನಿವತ್ತು ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಅಬ್ಬರ ಸಾಕಷ್ಟು ಜೋರಾಗಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಕೆನರಾ ಲೋಕಸಭಾ ಕ್ಷೇತ್ರ. ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಒಂದು ರೀತಿ ಪ್ರಮುಖವಾಗಿರತಕ್ಕಂಥ ಕ್ಷೇತ್ರ ಕಿತ್ತೂರು ಕ್ರಾಂತಿನೆಲ ಕಿತ್ತೂರು ಕ್ಷೇತ್ರ. ಈ ಒಂದು ಕ್ರಾಂತಿನೆಲ ಕಿತ್ತೂರು ಕ್ಷೇತ್ರದ ಒಂದು ರೀತಿ BJP ಉರುಯಾಳಾಗಿ ಸಾಕಷ್ಟು ಒಂದು ರೀತಿ BJP ಅಭ್ಯರ್ಥಿಯಾಗಿರ್ತಕ್ಕಂಥ ವಿಶ್ವನಾಥ್ ಕಾಗೇರಿ, ವಿಶ್ವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಒಂದು ಪರ ಸಾಕಷ್ಟು ಬಿರುಸಿನ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ಮಾಜಿ ಶಾಸಕರು ಹಾಗೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಮಹಾಂತೇಶ್ ದೊಡ್ಡಗೌಡರು ಈಗ ನಮ್ಗೆ ಪತ್ರಿಕಾ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಹೇಳಿ ಸರ್, ಯಾವ ರೀತಿ ನಡೀತಾ ಇದೆ ಪ್ರಚಾರ?
ಬರ್ತಕ್ಕಂಥ ಚುನಾವಣೆ ದೇಶದ ಚುಕ್ಕಾಣಿಯನ್ನ ಯಾವ ಕಡೆ ಕೊಡ್ತಕ್ಕಂಥದ್ದನ್ನ ಇವತ್ತು ನಿರ್ಣಯ ಮಾಡ್ತಕ್ಕಂಥ ಚುನಾವಣೆ. ಇಡೀ ದೇಶದ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಲ್ಲ ಮತದಾರ ಬಾಂಧವ್ಯ ಗೊತ್ತದ. ಮತ್ತೊಮ್ಮೆ ಮೂರನೇ ಬಾರಿಗೆ ಮೋದಿ ಅವರನ್ನ ನಾವು ಆಯ್ಕೆ ಮಾಡ್ಬೇಕಂತೇಳಿ ಈಗಾಗಲೇ ನಿರ್ಣಯನ ಮಾಡ್ತಕ್ಕಂಥ. ನಾವೆಲ್ಲಿ ಚುನಾವಣಾ ಪ್ರಚಾರ ನಮ್ಮ ಕ್ಷೇತ್ರದಲ್ಲಿ ಅಡ್ಡಾಡಿದಾಗ ಎಲ್ಲ ಹೀಗೆ ಎಂಬತ್ತಾರು ವಯಸ್ಸಂತ ಹೀಗೆ ಹಿಡಿದು ಇವತ್ತು ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳಿಗೆ ಇವತ್ತು ಮೋದಿಯವರ ಬಗ್ಗೆ ವಿಶೇಷವಾದಂಥ ವಿಶ್ವಾಸ. ಯಾಕೆ ನೀವು ಮೋದಿ ಮತವನ್ನು ಕೊಡಿದ್ರೆ ಮೋದಿ ನಮ್ಮ ದೇಶವನ್ನು ಕಾಯ್ತಾನ, ಆರ್ಥಿಕವಾಗಿ ಸದೃಢ ಮಾಡ್ತಾನ, ಜೊತೆಗೆ ನಮ್ಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇವತ್ತು ಇಡೀ ದೇಶ ಮೋದಿಯ ಬಗ್ಗೆ ಒಲವು, ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಒಲವು ಮೋದಿಯವ್ರ ಕಡೆ ಅದೇ. ಇವತ್ತು ಬಹಳ ಪ್ರತಿಯೊಂದು ಊರುಗಳಿಗೆ ನಾವು ಆ, ಸಭೆಯನ್ನ ಮಾಡಿದಾಗ ಪ್ರಚಾರ ಮಾಡಿದಾಗ ಎಲ್ಲ ಒಲವು ಇವತ್ತು ಮೋದಿಯವ್ರ ಕಡೆ ಅದ. ಮನೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಮ್ಮ ಕ್ಷೇತ್ರದ ಕ್ಯಾಂಡಿಡೇಟ್ಗೆ ಇವತ್ತು ಒಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಈಗ ಕಿತ್ತೂರು ಕ್ಷೇತ್ರದಿಂದ ತಾವು ಶಾಸಕರಾಗಿದ್ದವರು, ಸಾಕಷ್ಟು ಕಿತ್ತೂರು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಸಾಕಷ್ಟು ಕನ್ಸ್ಕೊಂಡವರು. ವಿಶೇಷವಾಗಿ ಈಗಿರ್ತಕ್ಕಂಥ ಅಭ್ಯರ್ಥಿಯಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಂದ ಕಿತ್ತೂರು ಸಮಗ್ರ ಅಭಿವೃದ್ಧಿಗೆ ಏನ್ ಪೂರಕವಾಗಿ ಏನು ಅವರಿಂದ ನಿರೀಕ್ಷೆ ಮಾಡ್ತೀರಿ ಸರ್?
ಆರು ಬಾರಿ ಶಾಸಕರಾಗಿ, ಒಂದು ಬಾರಿ ಶಿಕ್ಷಣ ಸಚಿವರಾಗಿ, ಮೂರು ವರ್ಷ ವಿಧಾನಸಭೆ ಸಭಾಧ್ಯಕ್ಷ ಕೆಲಸ ಮಾಡಿದ್ದೆ ನಾನು. ಅವಾಗ ಆರು ಬಾರಿ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ರು. ಶಿಕ್ಷಣ ಸಚಿವರಾದಾಗ ವಿಗಾಪುರ ಇರ್ಬೋದು, ಕೊದಾನ್ಪುರ್ ಇರ್ಬೋದು, ಹಲವಾರು ಇವತ್ತು ಹಿರೇನಂದಳ್ಳಿ ಇರ್ಬೋದು, ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಭಾಮ್ಯಾಳ್ ಇರ್ಬೋದು, ಎಲ್ಲ ಗ್ರಾಮಗಳ ಅವತ್ತಿನ ತೀರ್ಮಾನದಲ್ಲಿ ನಮ್ಮ BJP ಶಾಸಕಂತ ಸುರೇಶ್ ಮಾಗಳಿದ್ದಾಗ, ಅವತ್ತಿನ ಶಿಕ್ಷಣ ಸಚಿವರಾದಾಗ ಹಲವಾರು ಹರ್ಷಗಳನ್ನು ಕೊಟ್ಟದ್ದು, ಆರ್ ಎಮ್ ಎಸ್ ಕೆಳಗಡೆ ಒಂದು ಯೋಜನೆ ಕೊಟ್ಟಂತ ಇವತ್ತು ನಾವು ನಮ್ಮ ಇವತ್ತಿನ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೆಲಸವನ್ನು ಕಂಡಿದ್ದೀವಿ. ನಾನು ಶಾಸಕನಿದ್ದಾಗ, ಸ್ಪೀಕರ್ ಇದ್ದಾಗ ಭಾಳ ಒಳ್ಳೆಯ ಆಡಳಿತ, ಒಂದು ಟಿ ವಿ ಮುಖಾಂತರ ನೋಡಿದ್ವಿ. ಭಾಳ ಅಚ್ಚುಕಟ್ಟಾಗಿ ಸಂವಿಧಾನಬದ್ಧವಾಗಿ ಆಡಳಿತವನ್ನು ಮಾಡಿ ಮೂರು ದಿನ ಸಂವಿಧಾನ ಬಗ್ಗೆ ಮೊನ್ನೆ ಡಾಕ್ಟರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಬಗ್ಗೆ ಮೂರು ದಿನ ಚರ್ಚೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ, ಒಂದು ದೇಶ ಒಂದು ಚುನಾವಣೆ ಅಂತಕ್ಕಂಥ ಬಗ್ಗೆ ಚರ್ಚೆಯನ್ನು ಮಾಡ್ಲಿಕ್ಕೆ ಕೊಟ್ಟರು. ಇಡೀ ದೇಶದಲ್ಲಿ ಯಾಕೆ ನೀವು ಮತವನ್ನು ಮಾಡ್ಕೊಳ್ತೀರಿ, ಮತವನ್ನು ಒಳ್ಳೆಯ ಸೇವೆ ಮಾಡೋದನ್ನ ಕೊಡ್ಬೇಕಂತೇಳಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥವ್ರು. ಅವೆಲ್ಲ ವಿಧಾನಸಭೆ ಇದ್ದಾಗ ಹೊಸ ಶಾಸಕ ಏನಾದರೂ ಮಾತನಾಡೋ ಅವಕಾಶ ಕೊಟ್ಟಾಗ ಎಲ್ಲ ಮಂತ್ರಿಗಳು ಹೇಳ್ತಿದ್ದೆ, ಅವ್ರ ಶಾಸಕ ಹೇಳ್ತಕ್ಕಂಥ ಕೆಲಸವನ್ನ ತಮ್ಮ ಅನುಭವದ ಮೇಲೆ ಅದಕ್ಕೆ ಜೋಡಿಸಿ ಆ ಕೆಲಸವನ್ನು ಮಾಡಲಿಕ್ಕೆ ವಿಶೇಷವಾಗಿ ನಮ್ಮ ಕಿತ್ತೂರ ಯಾವುದೇ ಕೆಲಸಕ್ಕೆ ನಾನು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟು ನನ್ನ ಕೆಲಸಕ್ಕೆ ಬಹಳ ಸಹಾಯ ಮಾಡ್ತಕ್ಕಂಥದ್ದು ಒಳ್ಳೆಯ ಅನುಭವಸ್ತು. ನಲವತ್ತು ವರ್ಷದ ರಾಜಕಾರಣ ಅನುಭವಸ್ತು. ಪಕ್ಷದಲ್ಲಿ ಕೆಳ ಹಂತದಲ್ಲಿ ಇವತ್ತು ಕೆಲಸ ಮಾಡಂತ ಅವ್ರಿಗೆ ಭಾಳ ಒಳ್ಳೆಯ ಅಭ್ಯರ್ಥಿ ಅಂತ ಸಾಧು ಸಂಪನ್ನ ಸರಳ ಸಜ್ಜನಿಕೆ ವ್ಯಕ್ತಿ. ಅವ್ರಿಗೆ ಹಿಂದುತ್ವದ ಮೇಲೆ ಇವತ್ತು ತಮ್ಮನ್ನು ತಾವು ಕಟ್ಕೊಂಡು ಅವ್ರಿಗೆ ಅವಕಾಶವನ್ನು ಕೊಡ್ಬೇಕಂತ ಎಲ್ಲ ಕೈ ಮುಗಿದು ಕೇಳ್ಕೊತೀನಿ.
ಈಗ ಕೈ ಅಭ್ಯರ್ಥಿ ಡಾಕ್ಟರ್ anjalinimbalkar ಅವರು ವಿಶೇಷವಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ಕಾರವಾರ ಮತ್ತೆ ಬೆಳಗಾವಿ ಮತ್ತೆ ಬೀದರು ಇವೆಲ್ಲ ಗಡಿ ಪ್ರದೇಶಗಳೆಲ್ಲ ಆ, ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಅಂತ ಹೇಳ್ಬಿಟ್ಟು ಮರಾಠ ಸಮುದಾಯದ ಮತಗಳ ಓಲೈಕೆ ಮಾಡ್ತಾವ್ರೆ.
ಇವತ್ತು ನಮ್ಮ ದೇಶದಲ್ಲಿ ಮಾನ್ಯ ಮೋದಿಯವರು ಹೇಳಿದ ಜಾತಿ ಅಂತಕ್ಕಂಥದ್ದು ಒಂದು ರೈತ ಕುಲ, ಒಂದು ಯುವಕ ತಂಡ, ಒಂದು ಗಂಡು ಮಕ್ಕಳು ಹೆಣ್ಮಕ್ಳು ಅಂತಕ್ಕಂಥ ನಾಲ್ಕು ಕುಲವನ್ನು ಇವತ್ತು ಕೇಳ್ತಕ್ಕಂಥ ಕೆಲಸ. ನಾವು ನಮ್ಮ ನಮ್ಮ ರಾಜಕೀಯಕ್ಕೆ ಅನುಗುಣವಾಗಿ ನಮ್ಮ ನಮ್ಮ ಸಮಾಜಗಳನ್ನ ಎತ್ತಿ ಕಟ್ತಕ್ಕಂಥದ್ದು ಈ ದೇಶಕ್ಕೆ ಮಾಡ್ತಕ್ಕಂಥ ಒಂದು ದೊಡ್ಡ ಇದು. ಜೊತೆಗೆ ಈ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಸಮಾಜವನ್ನ ಎತ್ತಿ ಮಾತಾಡ್ತಕ್ಕಂಥ ಇವತ್ತು ಇವತ್ತೆಲ್ಲ ಸಂವಿಧಾನಬದ್ಧವಾಗಿ ಚುನಾವಣಾ ಕಮಿಷನರ್ ಆಡಳಿತ ಬಗ್ಗೆ ಇವತ್ತು ಮಾಡ್ಬೇಕಾಗಿತ್ತು. ಆ ಅಭ್ಯರ್ಥಿಗಳು ಯಾವ ಉದ್ದೇಶ ಇಟ್ಕೊಂಡು ಮಾಡಿದಾಗ ಗೊತ್ತಿಲ್ಲ. ಅದು ಇವತ್ತು ಇರ್ತಕ್ಕಂಥ ಯಾವುದೇ ಒಂದು ಕಳೆದ ಇವತ್ತು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ BJP ಸರ್ಕಾರ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಮರಾಠ ಸಮಾಜ ನಮ್ಮಷ್ಟನೇ ಹಿಂದುತ್ವವಾದಿ ಮೇಲೆ ಇವತ್ತು ಮಾನ್ಯ ಮೋದಿಯವರಿಗೆ, ಅವತ್ತಿನ ಕಾಲದಲ್ಲಿ ಮಾನ್ಯ ವಾಜಪೇಯಿ ಅವರಿಗೆ ಒಂದು ಮತವನ್ನು ಕೊಟ್ಟು ನಾವು ತೀರ್ಮಾನದ ಸಹಿತ ನಮಗೆಲ್ಲ BJP ಮತವನ್ನು ಕೊಡ್ತಕ್ಕಂಥ ಯಾವುದೇ ಸಮಾಜ ಸಹಿತ ನಮ್ಮ ಪಕ್ಷದ ಜೊತೆಗಿದೆ. ಅದಕ್ಕೆಲ್ಲವೂ BJP ಮತವನ್ನು ಕೊಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ.
ಕಳೆದ ಬಾರಿ ಅನಂತಕುಮಾರ್ ಹೆಗಡೆ ಪರನು ಸಹ ಮಾಡಿದ್ರಿ, ಸಾಕಷ್ಟು ಲೀಡು ಸಹ ಕೊಡಿಸಿದ್ರಿ. ಈ ಬಾರಿ ಮತ್ತೆ ಆ, ಅಭ್ಯರ್ಥಿ ಚೇಂಜ್ ಆಗಿದ್ದಾರೆ. ವಿಶೇಷವಾಗಿ ಏನ್ ಡಿಫ್ರೆನ್ಸ್ ಇದೆ ಸರ್ ಅವ್ರ ಜೊತೆ ಮಾಡಿದಕ್ಕೂ ಇವ್ರ ಜೊತೆ ಮಾಡಿದಕ್ಕೂ?
ಇವತ್ತಿನ ದೇಶದಲ್ಲಿ ಪ್ರತಿಯೊಬ್ಬ BJP ಮುಖಂಡ, BJP ಕಾರ್ಯಕರ್ತ, ನಾವೆಲ್ಲ ಕೇಳುವುದು ದೇಶದ ಅಭಿವೃದ್ಧಿ, ದೇಶಕ್ಕೆ ಮೋದಿ, ಮೋದಿಗೆ ನಾವು ಅಂತಕ್ಕಂಥ BJP ಪಕ್ಷದ ಇವತ್ತು ಕಮಲ್ ಗುರುತಿನಲ್ಲಿ ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವತ್ತಿನ ದಿನ ಆ ಬಾಗಿ ಈ ಒಂದು ಭಾಗಕ್ಕೆ ಮೊನ್ನೆ ಅನಂತ ಹೆಗಡೆ ಅವರಿಗೆ ಅವಕಾಶ ಕೊಟ್ಟಿದ್ದು, ಮತ್ತು ಪಕ್ಷ ನಿರ್ಣಯ ಮಾಡಿ ಹೊಸ ಹೊಸ ಅವಕಾಶ ಕೊಡ್ತಕ್ಕಂಥದ್ದು ಇವತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಅನುಭವದ ಮೇಲೆ ಅವಕಾಶ ಕೊಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆ ಅವರಿಗೆ ಮತವನ್ನು ಹಾಕ್ತಕ್ಕಂಥ ಅವತ್ತಿನ ದಿನಮಾನದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಕೆಲಸ ಸಹಿತ ಇದೇ ಮನಸ್ಥಿತಿಯಲ್ಲಿ ಇವತ್ತು ಕೆಲಸವನ್ನು ಸಹಿತ ಮಾಡ್ತಾರೆ. ನಮ್ಮಲ್ಲಿ BJP ಪ್ರಮುಖರು ಮತ್ತು ಕಾರ್ಯಕರ್ತರು ಯಾವುದೇ ಅಂತ ಗೊಂದಲ ಇಲ್ಲ, ಮತ್ತು ಯಾವುದೇ ಅಂತ ಒಂದು ಮೀಡಿಯಾದಲ್ಲಿ ಸಹಿತ ನನಗೆ ಸ್ಟೇಟ್ಮೆಂಟ್ ಕೇಳಕ್ಕೆ ಸಿಕ್ಕಿಲ್ಲ. ಎಲ್ಲವೂ ಸಹಿತ ಕಳೆದ ಸಾಲಿನಲ್ಲಿ ಯಾವ ರೀತಿ ಮಾಡಿದ್ದೀವಿ, ಇವತ್ತು ಸಹಿತ ಮತ್ತೆ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ನಾವು ಮತವನ್ನು ಕೇಳ್ತಾ ಇದ್ದೀವಿ.
ಸಾಕಷ್ಟು ಕಾವೇರ್ತಾ ಇದೆ ದಿನೇ ದಿನೇ ಲೋಕಸಭಾ ಚುನಾವಣೆ. ಇಂಥ ಸಂದರ್ಭದಲ್ಲಿ ತಾವು ಸಹ ಕಾರ್ಯಕರ್ತರನ್ನ ಮತ್ತೆ ಮುಖಂಡರನ್ನ ಹುರಿದುಂಬಿಸ್ತಾ ಇದ್ದೀರಾ, ಗೆಲ್ಲೇಬೇಕು, ಲೀಡ್ ಕೊಡ್ಲೇಬೇಕು ಅಂತ. ವಿಶೇಷವಾಗಿ ಎಲ್ಲಾ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಏನು ಹುಮ್ಮಸ್ಸು ತುಂಬಲಿಕ್ಕೆ ಇಷ್ಟಪಡ್ತೀರಾ?
ನಾನೆಲ್ಲ ವಿನಂತಿ ಮಾಡೋದಂದ್ರೆ, ನಮಗೆಲ್ಲ ಗೊತ್ತದ ದೇಶದ ಬದ್ಧತೆಯನ್ನ ನಾವು ಕಾಕೋಬೇಕಾಗಿದೆ. ಬೇರೆ ದೇಶದಲ್ಲಿರ್ತಕ್ಕಂಥ ಇವತ್ತು ಮೋದಿಯವರ ರಾಜನೀತಿಯನ್ನು ನಾವು ನೋಡಬೇಕಾಗಿದೆ. ಜೊತೆಗೆ ಕಳೆದ ಎಂಟು ವರ್ಷದಿಂದ ಇವತ್ತು ಯಾವುದೇ ಆದಂಥ ಭಯೋತ್ಪಾದನೆಯನ್ನ ಇರ್ತಕ್ಕಂಥದ್ದು ಇರದೇ ಇರ್ಬೋದು, ಬಾಂಬ್ಗಳು ಬೀಳ್ತಾ ಇರ್ಬೋದು, ಮುನ್ನೂರ ಎಪ್ಪತ್ತನೇ ವಿಧಿ ಇವತ್ತು ತಿದ್ದುಪಡಿ ಮಾಡಬಹುದು, ಇವತ್ತು ಆರ್ಥಿಕವಾಗಿ ನಾವು ಸದೃಢ ಇರ್ಬೋದು. ಮನೆಗಳಿಗೆ ಇವತ್ತು ಇಪ್ಪತ್ನಾಲ್ಕು ತಾಸು ಕರೆಂಟ್ ಕೊಡ್ತಕ್ಕಂಥದ್ದು, ಉಜ್ವಲ ಗ್ಯಾಸನ್ನು ಕೊಟ್ಟಂಥದ್ದು, ಜೆ ಜೆ ಎಂ ಯೋಜನೆ ನಿಗಂಡ ಕೊಟ್ಟಂಥದ್ದು, ಐದು ಲಕ್ಷದ ನಮ್ಗೆ ಆಯುಷ್ಮಾನ್ ಕಾರ್ಡನ್ನು ಕೊಟ್ಟಂತ ಇರ್ಬೋದು, ರೈತ ಸನ್ಮಾನ ಯೋಜನೆಯಲ್ಲಿ ಇವತ್ತು ಹಣವನ್ನು ಕೊಡ್ತಕ್ಕಂಥ ಇರ್ಬೋದು. ಇವತ್ತು ಗೊಬ್ಬರಗಟ್ಟು ಎಷ್ಟೇ ಹೆಚ್ಚಾದ್ರು ಸಹಿತ ಸಬ್ಸಿಡಿ ಕೊಟ್ಟು ಇವತ್ತು ಯೂರಿಯಾ ನಮ್ಗೆ ತೊಂದರೆ ಇಲ್ಲ, ಇವತ್ತು ಬಿ ಎನ್ ಎಲ್ ಮಾಡಿ ಇವತ್ತು ಯೂರಿಯಾವನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಹಲವಾರು ಯೋಜನೆ ಇವತ್ತು ಮೊನ್ನೆ ಮೋದಿಯವ್ರ ಆಡಳಿತ ಕೊಟ್ಟಿದೆ. ಅದರ ಜೊತೆಗೆ ಇಡೀ ಜಗತ್ತಿಗೆ ಇವತ್ತು ನಮ್ಗೆ ಬೇಕಾದಂಥ ದೇಶಕ್ಕೆ ಬೇಕಾದಂಥ ರಾಮ ಮಂದಿರದ ಪಟ್ಟಾಭಿಷೇಕ, ಐದು ನೂರು ವರ್ಷ ರಾಮ ಮಂದಿರ ಪಟ್ಟಾಭಿಷೇಕ ಮೊನ್ನೆ ಮೋದಿಜಿ ಯುಗ ಅದ್ವಾನೀಜಿ ಹೇಳಿದ್ರು, ಅದನ್ನ ನಾವೆಲ್ಲ ರಥ ಕಟ್ಟಿ ಅದ್ರ ಸಂಬಂಧ ಹೋರಾಟ ಮಾಡಿದ್ವಿ. ಇವತ್ತು ರಾಮನಿಗೆ ಅನಿಸಿದ ನನ್ನ ಪಟ್ಟಾಭಿಷೇಕನ ಇವತ್ತು ಪ್ರಾಣ ಪ್ರತಿಷ್ಠಾನ ಮೋದಿನೇ ಪ್ರಧಾನಮಂತ್ರಿ ಆಗಿ ಮಾಡ್ಬೇಕಂತ ರಾಮನ ಮನುಷ್ಯನಾಗಿದ್ದಾಗ ಇವತ್ತು ಅವಕಾಶಕ್ಕಿಂತ ಇವೆಲ್ಲ ಐದುನೂರು ವರ್ಷಗಳ ಒಂದು ರಾಮ ಮಂದಿರ ಇರ್ಬೋದು, ಕಾಶಿ ವಿಶ್ವನಾಥ ದೇವ ದೇವಸ್ಥಾನದ ಗಂಗೆಯನ್ನ ಪಾವನ ಮಾಡ್ತಕ್ಕಂಥದ್ದು ಇರ್ಬೋದು, ಹರಿದ್ವಾರವನ್ನು ಕಟ್ತಕ್ಕಂಥ ಇರ್ಬೋದು, ಕೇದಾರನಾಥ್ ಕಟ್ತಕ್ಕಂಥ ಇರ್ಬೋದು. ಇವತ್ತು ಕೆಳ ಹಂತದಲ್ಲಿ ಯಾವುದೇ ಒಬ್ಬ ಇವತ್ತು ಸ್ವಚ್ಛ ಭಾರತ ಇರ್ಬೋದು, ಸ್ವಚ್ಛ ಭಾರತ ಕನಸನ್ನು ಕಂಡಂಥ ಇವತ್ತು ಮೋದಿಯವರು. ಇವತ್ತು ಪಟ್ಟಣ ಪಂಚಾಯತಿ ಮುನ್ಸಿಪಾಲ್ಟಿ ಬೀದಿ ವ್ಯಾಪಾರಿಗೆ ಒಬ್ಬರಿಗೆ ಹತ್ತು ಸಾವಿರದಿಂದ ಹಿಡಿದು ಐದು ಲಕ್ಷ ಹತ್ತು ಲಕ್ಷ ಫ್ರೀ ಬಡ್ಡಿಯಲ್ಲಿ ಸಾಲವನ್ನು ಕೊಡ್ತಕ್ಕಂಥ ಇರ್ಬೋದು. ಯುವಕರಿಗೆ ಮೇಕ್ ಇನ್ ಇಂಡಿಯಾದಲ್ಲಿ ಇವತ್ತು ಹಲವಾರು ದೇಶದಲ್ಲಿ ಹಲವಾರು ಯೋಜನೆಗಳನ್ನ ಪ್ರೊಡಕ್ಷನ್ ಮಾಡಿ ಬೇರೆ ದೇಶಕ್ಕೆ ಇವತ್ತು ಮಾರಾಟ ಮಾಡಿ ದೇಶವನ್ನು ಸದೃಢ ಮಾಡ್ತಕ್ಕಂಥ ಇರ್ಬೋದು. ಜಿ ಡಿ ಪಿ ನಮ್ಮದು ಸಿಕ್ಸ್ ಪಾಯಿಂಟ್ ಸೆವೆನ್ ಬಂದಿದೆ ಜಿ ಡಿ ಪಿ ಬರ್ಲಿಕ್ಕೆ ಇರ್ತಕ್ಕಂಥ ನಾಯಕತ್ವ ಮತ್ತು ಇರ್ತಕ್ಕಂಥ ಒಂದು ದುಡಿಮೆ ನಮ್ಮ ದೇಶದ ಜನ ವಿಶ್ವಾಸ ಮೇಲೆ ಇವತ್ತು ಮೋದಿ ಆಡಳಿತ ಒಳ್ಳೆಯದನ್ನು ಕೊಡ್ತಿದ್ದಾನೆ. ಎಲ್ಲ ಕೈ ಮುಗಿದು ಕೇಳೋದ್ರೆ ಬರ್ತಕ್ಕಂಥ ಚುನಾವಣೆ ದೇಶದ ಚುನಾವಣೆ, ಬರ್ತಕ್ಕಂಥ ಚುನಾವಣೆ ದೇಶದ ಸದೃಢತೆ ಚುನಾವಣೆ, ಬರ್ತಕ್ಕಂಥ ಚುನಾವಣೆ ಆರ್ಥಿಕ ಸದೃಢತೆಯನ್ನು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಚುನಾವಣೆ. ದಯವಿಟ್ಟು ತಾವೆಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲರನ್ನ ನಾನು ಕೈ ಮುಗಿದು ಕೇಳೋದ್ರೆ ಇದೊಂದು ಬಾಯಿ ಮೂರನೇ ಬಾಗಿ ನಮ್ಮ ಮೋದಿಯವರನ್ನ ಆಡಳಿತ ಮಾಡಲಿಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಮತವನ್ನು ಕೊಡಬೇಕಂತೇಳಿ ತಮ್ಮನ್ನೆಲ್ಲ ಕೈ ಮುಗಿದು ನಾನು ಕೇಳ್ಕೊತೀನಿ.
ಕೊನೆ ಪ್ರಶ್ನೆ, ಕಳೆದ ಬಾರಿ ಮೈತ್ರಿ ಸರ್ಕಾರದಲ್ಲಿ ಆ, ಒಂದ್ ರೀತಿ ಆ, ಆನಂದ್ ಆಸ್ನೋಟಿಕರ್ ಇವರಿದ್ರು. ವಿಶೇಷವಾಗಿ ಈ ಬಾರಿ ನಿಮ್ ಜೊತೆ ಮೈತ್ರಿಯಾಗಿರೋ jds ಅಭ್ಯರ್ಥಿ, ವಿಶೇಷವಾಗಿ jds ಕಾರ್ಯಕರ್ತರು, jds ಪಕ್ಷ, ಇಂತಹ ಸಂದರ್ಭದಲ್ಲಿ ಯಾವ ರೀತಿ ನಿಮ್ ಜೊತೆ ಏನು ಡಿಫರೆನ್ಸ್ ಆಗ್ತಾ ಇದೆ ಸರ್? ಏನು ಎಲ್ಲ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೋ ಅಥವಾ ಏನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡವರು?
ಇವತ್ತು ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಅವರ ಮೊನ್ನೆ ಅವ್ರ ಮೈಸೂರು ಭಾಷಣವನ್ನು ಕೇಳಿರ್ಬೋದು ನಾನು ತಿಳ್ಕೊಂಡೆ. ಬಹಳ ಸ್ಪಷ್ಟವಾಗಿ ಇವತ್ತು ಅವಾಗೇ ಹೇಳಿದ್ರು, ಪ್ರಧಾನಮಂತ್ರಿ ಮೋದಿ ಅವರಾದ ನಾನು ದೇಶ ಬಿಡ್ತೇನೆ ಅಂತ ಹೇಳಿದಂಥ ಒಬ್ಬ ನಾಯಕ ಇವತ್ತು ಮೋದಿಯವರ ಕೆಲಸ, ಮೋದಿಯ ಅಭಿವೃದ್ಧಿ ನೋಡಿ ನಾನೇ ಇವತ್ತು ಮೋದಿಯ ಜೊತೆ ನಿಲ್ತಿದ್ದೀನಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟ ಹೇಳ್ತಾರೆ. ದೇವೇಗೌಡ ಅಂತ ಹೇಳಿದ ನಂತರ, ಕುಮಾರಸ್ವಾಮಿ ಅವ್ರು ಹೇಳಿದ ನಂತರ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಅಶ್ವಿನಿ ಪೂಜೆ ಅಂತಕ್ಕಂಥ ತಮ್ಮ ಗ್ರಾಮದ ಮೊಮ್ಮಗಳು ಇವತ್ತು ಅಚ್ಚುಕಟ್ಟಾಗಿ ತಮ್ಮಲ್ಲಿರ್ತಕ್ಕಂಥ ಮತವನ್ನ ಇವತ್ತಿಗೆ ನಮ್ಮ BJP ಹಾಕ್ತಕ್ಕಂಥ ಇರ್ಬೋದು, ಅಸ್ನೋಟಿಕ್ ಇರ್ಬೋದು, ಕುಮಟಾದಲ್ಲಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಒಂದೇ ಒಂದು ಇವತ್ತು ಸ್ಲೋಗನ್ ಇದೆ, jds ಮತ್ತು BJP ಅಲಯನ್ಸ್ ಮೇಲೆ ಇವತ್ತು ಮತವನ್ನು ಕಟ್ತಾರೆ. ನಾವು ಮಂಡ್ಯದಲ್ಲಿ ಇವತ್ತು ಸುಮಲತಾ ಸಹಿತ ಇದ್ದಂಥ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸಹಿತ BJP ಸಪೋರ್ಟ್ ಮಾಡಿದ್ದನ್ನು ನಾವು ನೋಡಿದ್ವಿ. ಎಲ್ಲ ಕಡೆ jds ನಮ್ಮ ಸರ್ಕಾರ ಕೊಡ್ತಕ್ಕಂಥ ಕೆಲಸ ಮಾಡಿ ಇಲ್ಲಿ ಜಿಲ್ಲಾ ಅಧ್ಯಕ್ಷ ಅಂತ ಶಂಕರ್ ಮಾಡಲು ಸಹಿತ ನಮ್ಮ ಜೊತೆ ನಿಲ್ತಕ್ಕಂಥ ಕೆಲಸ ಅದು ಯಾವ್ದಂತ ನೋಡ್ಲಿಕ್ಕೆ ಯಾವುದೇ ಅಂತ ಹಾವಲ್ಲ, ಮನಸಾಪೂರ್ವಕ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಒಂದು ಸ್ಲೋಗನ್ ಏನಿದೆ ಸರ್, ಈ ಬಾರಿ ಕಪ್ ನಮ್ದೇ ಅಂತಕ್ಕಂಥದ್ದು, ಕೆನರಾ ಲೋಕಸಭಾ ಕ್ಷೇತ್ರದ ಕಪ್ಪು ನಮ್ದೇ ಅಂತಕ್ಕಂಥದ್ದು ಮತ್ತೆ ಇದೆ. ವಿಶೇಷವಾಗಿ ಎಷ್ಟು ಅಂತರದಿಂದ ಗೆಲ್ಬೋದು ಮತ್ತೆ ಕಿತ್ತೂರು ಕ್ಷೇತ್ರದಿಂದ ಎಷ್ಟು ಅಂತ ಎಷ್ಟು ಲೀಡ್ ಕೊಡ್ತೀರಾ ಅಂತ ನಿರೀಕ್ಷೆ ಮಾಡ್ತೀವಿ?
ಈ ಸಲ ನಿಶ್ಚಿತವಾಗಿ ನಾವು ಅತಿ ಹೆಚ್ಚಿನ ಲೀಡನ್ನ ನಾವು ಗೆಲ್ಲೇ ಗೆಲ್ತೀವಿ. ಎರಡು ಲಕ್ಷ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮತವನ್ನು ಗೆದ್ದೇ ಗೆಲ್ತೀವಿ. ನಾವು ವಿಶೇಷವಾಗಿ ಕಿತ್ತೂರಿಂದ ನಾವು ಹೋದ ಸಲ ಐವತ್ತೈದು ಸಾವಿರ jds ಅಭ್ಯರ್ಥಿ ಆದಾಗ ಐವತ್ತೈದು ಸಾವಿರ ಲೀಡನ್ನು ಕೊಟ್ಟಿದ್ದು. ಅದಕ್ಕಿಂತ ಮೊದಲ congress ಅಭ್ಯರ್ಥಿ ಆದಾಗ ಇಪ್ಪತ್ತೈದು ಸಾವಿರ ಲೀಡನ್ನ ಕಿತ್ತೂರು ಕ್ಷೇತ್ರ ಕೊಡ್ತಕ್ಕಂಥ ಕೆಲಸ. ಈ ಸಲ ಕಠಿಣವಾಗಿ ಅತಿ ಹೆಚ್ಚಿನ ಲೀಡನ್ನು ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಎಲ್ಲ ಮತದ ವಿಶೇಷ ಮೊನ್ನೆ ನಾನು ಚುನಾವಣೆ ಸಹಿತ congress ಮತದ ಎಷ್ಟೋ ಮತದಾಗ ಇವತ್ತ ಈ Congress ದ ಒಂದು ಔಷಧ ಯಾವುದೇ ಆದಂಥ ಅಭಿವೃದ್ಧಿ ಇಲ್ಲದೇ ಇದ್ದನ್ನು ನೋಡಿ ಮತ್ತೆ ಎಲ್ಲ ಇವತ್ತು ಮೋದಿಯ ಸಂಬಂಧ ಮತ್ತು ಜೊತೆಗೆ ಒಂದು ವರ್ಷದ ಈ congress ಆಡಳಿತ ನೋಡಿ ಮತ್ತೆ ಎಲ್ಲ ಜನ BJP ಆಗ್ತಾರೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಇವತ್ತು BJP ಬರ್ತಾ ಅನ್ನೋ ಒಂದು ವಿಶ್ವಾಸ.
ಈ ಸಂದರ್ಭದಲ್ಲಿ ಪ್ರಚಾರದ ನಿಮಿತ್ತ ಮುಖಂಡ ಉಳ್ಳೆಗಡ್ಡಿ ಮಾತನಾಡಿದರು. ಮುಖಂಡರಾದ ಬಸಗೌಡ ನಂದಿಹಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಗಪ್ಪ ಪೀಶೇನವರ್, siddaramayya ಹಿರೇಮಠ, ಗದಿಗಯ್ಯ ಗುಂಡಗಲ್, ಚಂದ್ರಗೌಡ ಹಟ್ಟಿಹೊಳಿ, ಉದ್ದಪ್ಪ ಮಾವಿನಕೊಪ್ಪ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಅಧ್ಯಕ್ಷರ ಅಪ್ಪಣೆಯನ್ನ ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾಗದ ಮುಖಂಡರಾದಂಥ ಮಹಾಂತೇಶಣ್ಣ ದೊಡ್ಡಗೌಡರ ಜೊತೆ ನಾನು ಸ ಕೆಲವೊಂದು ಸಮಾಲೋಚನೆಗಳನ್ನ ಮುಂದುವರಿಸಿ ನಮ್ಮ ನಿರ್ಧಾರವನ್ನು ಪ್ರಕಟಿಸ್ತೀವಿ.
ಹೌದಾ? ಈಗ ಆಲ್ರೆಡಿ ಚರ್ಚೆ ಮಾಡಕ್ ಬಂದಿದ್ರ ಇಲ್ಲಿ?
ಮತ್ತೆ.
ಓಕೆ, ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಕಿತ್ತೂರು ಕಾ- ಕಿತ್ತೂರು ಕಮಲದ ಕೇಸರಿಯಾಗಿರ್ತಕ್ಕಂಥ ಶ್ರೀ ಮಾಂತೇಶಣ್ಣ ದೊಡ್ಡಗೌಡರ ಅಭಿಪ್ರಾಯ. ನಮಸ್ಕಾರ, thank you Basavaraj.
Bureau report Basavaraju, ರಾಜ್ಯ ಉಪ ಸಂಪಾದಕ, ಭಾರತ ವೈಭವ news, Kittur.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.